ಹಾಲು ಕೊಡುವ ಆಕಳ ಕೆಚ್ಚಲಿಗೆ ಚಾಕು ಹಾಕ್ತಾರೆ ಅಂತಂದ್ರೆ ಇವರು ನಿಜಕ್ಕೂ ಮನುಷ್ಯರೇನ್ರಿ ಇವರು? ಎದೆ ಹಾಲು ಕೊಟ್ಟವಳ ಎದೆ ಹಿರಿದಂಗೆ ಅಂತ ಹೇಳ್ತಾರಲ್ಲ, ಇವರು ನಿಜಕ್ಕೂ ಮನುಷ್ಯರ ಇವರು? ಇವರ ದ್ವೇಷ ಏನೇ ಇದ್ರು ಬೇರೆದ್ರ ಬಗ್ಗೆ ತೋರಿಸ್ಕೊಳ್ಬೇಕ್ರಿ. ಹಾಲು ಕೊಡುವಂತ ಆ ಕೆಚ್ಚಲಿಗೆ ಚಾಕು ಹಾಕ್ತಾರೆ, ಆ ಕೆಚ್ಚಲಿನಲ್ಲಿ ರಕ್ತ ಸುರಿಯುತ್ತೆ ಅಂತಂದಾಗ ನಿಜಕ್ಕೂ ಮನುಷ್ಯನಾದವನು ಮಾಡುವಂಥದ್ದಲ್ಲ. ಇದೇನಾ ಧರ್ಮ ಹೇಳ್ಕೊಟ್ಟಿರೋದು? ಇದೇನಾ ನಿಮ್ಮ ಬುದ್ಧಿ ಒಂದು ನಿಮ್ಗೆ ತಂದೆ ತಾಯಿಗಳು ಹೇಳ್ಕೊಟ್ಟಿರೋದು? ನಾಚಿಕೆ ಆಗುತ್ತೆ ನಿಮ್ಮನ್ನೆಲ್ಲ ಭಾರತೀಯರು ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗುತ್ತೆ. ಆ ನೋವು ಎಷ್ಟು ಅನುಭವಿಸಿರ್ಬೇಕು ಆ ಪ್ರಾಣಿಗಳು. ನಮ್ಮ ಥರ ನಿಮ್ಮ ಥರ ಅಲ್ವೇನ್ರಿ? ನಿಮ್ಮ ಹಾಗೆ ಅವರು ಅವು ಸಹ ಜ ಭೂಮಿ ಮೇಲೆ ಹುಟ್ಟಿಲ್ವಾ? ಈ ಸೃಷ್ಟಿ ಹುಟ್ಟಿಸಿಲ್ವಾ ಅವ್ರನ್ನ? ಅದಕ್ಕೂ ಹಕ್ಕಿಲ್ವಾ? ನಿಮ್ಮ ವೈಯಕ್ತಿಕ ದ್ವೇಷಕ್ಕೋಸ್ಕರವಾಗಿ ಆ ಮೂರು ಆಕಳುಗಳ ಕೆಚ್ಚಲಿಗೆ ನೀವು ಚಾಕು ಹಾಕ್ತೀರಿ ಅಂತಂದ್ರೆ ನಿಜಕ್ಕೂ ನೀವು ಮನುಷ್ಯರಾಗೋದಕ್ಕೆ ನಾ ಲಾಯಕ್ಕು ನೀವು. ನಿಮ್ಮನ್ನ ಯಾ ಏನ್ ಮಾಡಿದ್ರೂ ಪಾಪ ಇಲ್ಲ, ಏನ್ ಮಾಡಿದ್ರೂ ಪಾಪ ಇಲ್ಲ. ಆ ಮೂಕ ಪ್ರಾಣಿಗಳು ಆ ವೇದನೆಯಿಂದ ಎಷ್ಟು ಅನುಭವಿಸ್ತಾ ಇರುತ್ತೆ. ನಿಮಗೇನಾದ್ರೂ ಒಂದು ಚೂರು ಏನಾದ್ರೂ ಸಣ್ಣ ಗಾಯ ಆದ್ರೆ ತಡ್ಕೊಳಕ್ಕಾಗದೆ ನೀವು ಹೋಗ್ತೀರಿ, ಆಸ್ಪತ್ರೆಗೆ ಹೋಗ್ತೀರಿ, ಆಯಿಂಟ್ಮೆಂಟ್ ತಗೊಳ್ತೀರಿ, ಪೇನ್ ಕಿಲ್ಲರ್ ತಗೊಳ್ತೀರಿ, ಆಯ್ ಬ್ಯಾಂಡೇಜ್ ಹಾಕಿಸ್ಕೊಳ್ತೀರಿ, ಏನೆಲ್ಲ ಮಾಡ್ತೀರಿ. ಆ ಪ್ರಾಣಿಗಳೇನ್ರಿ ಮಾಡಬೇಕು? ಆ ಪ್ರಾಣಿಗಳೇನ್ ಮಾಡಬೇಕು? ನಿಮ್ಮ ಯಾವುದೋ ಒಂದು ವೈಯಕ್ತಿಕ ದ್ವೇಷಕ್ಕೋಸ್ಕರವಾಗಿ, ನಿಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರವಾಗಿ, ಒಬ್ಬ ರಾಜಕಾರಣಿಯ ವೈಯಕ್ತಿಕ ಲಾಭಕ್ಕೋಸ್ಕರವಾಗಿ ಮೂಕ ಪ್ರಾಣಿಗಳನ್ನ ಬಲಿ ಕೊಡ್ಬೇಕಾ? ಮೂಕ ಪ್ರಾಣಿಗಳನ್ನ ಬಲಿ ಕೊಡ್ಬೇಕಾ? ಅದು ಜೀವಂತ ಇರುವಂತಹ ಪ್ರಾಣಿ, ಅದು ಹಾಲು ಕೊಡ್ತಾ ಇರುವಂತಹ ಪ್ರಾಣಿ, ಅದು ಕೆಚ್ಚಲಿಗೆ ಚಾಕು ಹಾಕಿ ರಕ್ತವನ್ನ ನೋಡಿ ಖುಷಿ ಪಡ್ತೀರಿ ಅಂತಂದ್ರೆ, ನಾವು ಬೇರೆ ಬೇರೆ ದೇಶಗಳಲ್ಲಿ ನೋಡ್ತಾ ಇದ್ವಿ, ನಾವು ಬೇರೆ ಬೇರೆ ದೇಶಗಳಲ್ಲಿ ಇಂತಹ ವಿಕೃತವಾದಂತಹ ಮನಸ್ಥಿತಿಗಳನ್ನ ನೋಡ್ತಾ ಇದ್ವಿ. ಆದ್ರೆ ಇವತ್ತು ನಮ್ಮ ಕರ್ನಾಟಕದ, ಅದು ಬೆಂಗಳೂರಿನ, ಅದು ಚಾಮರಾಜಪೇಟೆಯ ವಿನಾಯಕ ನಗರದಲ್ಲಿ ನೋಡ್ತಾ ಇದ್ದೀವಿ ಅಂತಂದ್ರೆ ಅಸಹ್ಯ ಆಗುತ್ತೆ. ನಿಮ್ಮನ್ನ ನೋಡಿದ್ರೆ ಅಸಹ್ಯ ಆಗುತ್ತೆ, ಅಸಹ್ಯ ಆಗುತ್ತೆ. ಏನು ಈ ಧರ್ಮ, ದೇವರು ಇದನ್ನ ನಿಮ್ಗೆ ಹೇಳ್ಕೊಟ್ಟಿರುವಂಥದ್ದು. ತಲೆ ತಗ್ಗಿಸುವಂತಹ ಕೆಲಸ, ಇಡೀ ಮಾನವ ಕುಲ ತಲೆ ತಗ್ಗಿಸುವಂತಹ ಕೆಲಸ ಇವತ್ತು ನೀವು ಮಾಡಿದಿರಿ. ನಿಜಕ್ಕೂ ನೀವು ಮನುಷ್ಯರಾಗಿರೋದಕ್ಕೆ ನಾಲಾಯಕ್ಕು, ನೀವು ಭೂಮಿ ಮೇಲೆ ಇರೋದಕ್ಕೆ ನಾಲಾಯಕ್ಕು. ನಮ್ಮ ಕೇಂದ್ರ ಸರ್ಕಾರ ಹೇಳುತ್ತೆ ಗೋಹತ್ಯೆ ನಿಷೇಧ, ಗೋಹತ್ಯೆ ನಿಷೇಧ, ಗೋಗಳನ್ನು ಸಾಯಿಸಬಾರ್ದು ಅಂತಾರೆ. ಇದೇ ಕೇಂದ್ರ ಸರ್ಕಾರ ಇವತ್ತು ಇವತ್ತು ವಿಶ್ವದಲ್ಲಿ ಭಾರತ ಗೋಮಾಂಸ ರಫ್ತಿನಲ್ಲಿ ಎರಡನೇ ಸ್ಥಾನಕ್ಕೆ ಜಿಗಿದಿದೆ. ಗೋಮಾಂಸ ರಫ್ತಿನಲ್ಲಿ ಭಾರತ ಎರಡನೇ ಸ್ಥಾನಕ್ಕೆ ಜಿಗಿದಿದೆ. ಭಾರತದಲ್ಲಿ ಇವತ್ತು ಗೋಮಾತೆಯನ್ನ ಪೂಜೆ ಮಾಡ್ತೀವಿ, ಮಹಾಕುಂಭಮೇಳ ಮಾಡ್ತೀವಿ. ಕರ್ನಾಟಕದಲ್ಲಿ ಗೋಹತ್ಯೆ ಕಾ ನಿಷೇಧ ಕಾನೂನಿದೆ. ಏನ್ ಪ್ರಯೋಜನ? ಏನ್ ಪ್ರಯೋಜನ?
ನಿಜಕ್ಕೂ ಜೀವಂತ ಇರುವಂತಹ ಆ ಪ್ರಾಣಿಗಳ ನೋವು ನಿಮಗೆ ತಟ್ಟದೆ ಬಿಡೋದಿಲ್ಲ, ನಾಶ ಆಗೋಗ್ತೀರಿ ನೀವು. ಆ ಎಷ್ಟು ಆ ನೋವು ಅನುಭವಿಸಿರುತ್ತವ್ರಿ. ಆಕಸ್ಮಿಕವಾಗಿ ಆದಂತಹ ಒಂದು ಗಾಯವನ್ನೇ ತಡ್ಕೊಳಕ್ಕಾಗಲ್ಲ ನಮ್ಮ ಕೈಯಲ್ಲಿ, ಆಕಸ್ಮಿಕವಾದಂತಹ ಒಂದು ನೋವನ್ನ ತಡ್ಕೊಳಕ್ಕಾಗಲ್ಲ. ಅಂತವರು ನೀವು ಆ ಪ್ರಾಣಿಗಳು ಹಾಲು ಕೊಡುವಂಥದ್ರಿ. ನಿಮ್ಮ ತಾಯಿ ನಿಮಗೆ ಅವಳ ಎದೆ ಹಾಲು ಕೊಟ್ಟಿಲ್ವಾ? ನಿಮ್ಮ ತಾಯಿಯ ಎದೆಯಲ್ಲಿ ನೀವು ಹಾಲು ಕುಡ್ದಿಲ್ವಾ? ಆ ಆಕಳ ಕೆಚ್ಚಲನ್ನ ಕತ್ತರಿಸೋದು ಒಂದೇ, ನಿಮ್ಮ ತಾಯಿಯ ಎದೆಯ ಎದೆಯನ್ನು ಕತ್ತರಿಸೋದು ಒಂದೇ ಅಲ್ವೇನ್ರಿ? ನಿಜಕ್ಕೂ ಆ ಕೃತ್ಯವನ್ನ ನೋಡಿದಾಗಿಂದ ಬಹಳ ಬೇಸರ ಆಗುತ್ತೆ. ನಿಜಕ್ಕೂ ಎಲ್ಲೋ ಒಂದು ಕಡೆ ತಳಮಳ. ಜೀವಂತ ಇರುವಂತಹ ಹಸುಗಳಿಗೆ ಆ ಕೆಚ್ಚಲನ್ನ ಕಟ್ ಮಾಡಿ ಆ ರಕ್ತವನ್ನ ಬಸಿತಾರೆ ಅಂತಂದ್ರೆ ನಿಜಕ್ಕೂ ಹೇಳಲಿಕ್ಕಾಗದೇ ಇರುವಂತಹ ನೋವ್ರಿ. ಯಾರ ಹತ್ರ ಹೋಗಿ ಹೇಳ್ತಾವ್ರಿ ಆ ಪ್ರಾಣಿಗಳು? ಜಮೀರ್ ಅಹಮದ್ ಖಾನ್ ಅವ್ರು ಹೇಳ್ಬಿಟ್ರು ಮೂರು ಹಸುಗಳನ್ನ ಕೊಡಿಸ್ಬಿಡ್ತೀನಿ ಅಂತೇಳಿ. ಜಮೀರ್ ಅಹಮದ್ ಖಾನ್ ಅವರೇ, ಆ ನೋವನ್ನ ನೀವು ಕೊಡೋದಕ್ಕಾಗತ್ತೇನ್ರಿ? ಮೂರು ಹಸುಗಳನ್ನ ನೀವು ಕೊಡಿಸ್ತೀರಿ, ನಿಮ್ಮ ಹತ್ರ ಹಣ ಇದೆ, ನೀವು ಕೋಟ್ಯಾಧಿಪತಿಗಳು, ನಿಮ್ಮ ಹತ್ರ ಹಣ ಇದೆ. ಏನ್ರಿ ಇದು? ಯಾರಿಗೂ ಭಯನೇ ಇಲ್ವಲ್ರಿ? ಇಡೀ ರಾಜ್ಯದಲ್ಲಿ ಭಯ ಇಲ್ಲ, ದೇಶದಲ್ಲಿ ಭಯ ಇಲ್ಲ. ನಾವು ಗೋಮಾತೆಯನ್ನ ಪೂಜೆ ಮಾಡ್ತೀವಲ್ರಿ. ಜೀವಂತ ಇರುವಂತಹ ಮೂರು ಹಸುಗಳ ಕೆಚ್ಚಲಿಗೆ ನೀವು ಚಾಕು ಹಾಕಿ ಆ ರಕ್ತವನ್ನು ನೋಡಿ ಖುಷಿ ಪಡ್ತೀರಿ ಅಂತಂದ್ರೆ, ಮೊದಲು ನಮ್ಮ ಕೇಂದ್ರದಲ್ಲಿ ಗೋಮಾತೆ ಹೆಸರಿನಲ್ಲಿ ಗೋ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಿದಾರಲ್ಲ, ಗೋಮಾತೆಯನ್ನ ರಕ್ಷಣೆ ಮಾಡ್ತೀವಿ ಅಂತ ಹೇಳ್ತೀರಲ್ಲ, ಗೋಹತ್ಯೆ ನಿಷೇಧ ಮಾಡಿರುವಂತವ್ರು ನೀವು ಇವತ್ತು ಗೋಮಾಂಸದ ರಫ್ತನ್ನ ಮಾಡ್ತಾ ಇದ್ರಲ್ಲ, ಎರಡನೇ ಸ್ಥಾನಕ್ಕೆ ಕೂಸ್ತಿದ್ದೀರಾ. ನಾವು ಅದರಲ್ಲಿ ಖುಷಿ ಪಡ್ಬೇಕಾ ಅಥವಾ ನಾಟಕ ಮಾಡ್ತಾ ಇದ್ದೀರಾ? ಪ್ರಮೋದ್ ಮುತಾಲಿಕ್ ಅವರು ಒಂದು ರಾಜ್ ಟಿವಿನಲ್ಲಿ ಸಂದರ್ಶನದಲ್ಲಿ ಹೇಳ್ತಾರೆ, ವಾಮನಾಚಾರ್ಯ ಅವರು ಹೇಳ್ತಾರೆ, ಹೌದು ಭಾರತ ದೇಶದಿಂದ ವಿದೇಶಗಳಿಗೆ ಗೋಮಾಂಸವನ್ನ ರಫ್ತು ಮಾಡ್ತಾ ಇದ್ದಾರೆ, ನಂಬರ್ ಮೂರನೇ ಸ್ಥಾನದಲ್ಲಿತ್ತು ಅಂದ್ರು ಇವತ್ತು ಎರಡನೇ ಸ್ಥಾನಕ್ಕೆ ಜಿಗಿದಿದೆ ರೀ. ಆ ಸ್ಥಾ ಗೋಮಾಂಸವನ್ನು ರಫ್ತು ಮಾಡ್ತಾರವ್ರು ಯಾರು? ಉತ್ತರ ಪ್ರದೇಶದ ಬಹುತೇಕರು ಹಿಂದೂಗಳು, ಬಹುತೇಕ ಹಿಂದೂವಾದಿಗಳು ಅಂತ ಹೇಳ್ಕೊಳ್ಳಿರುವಂತವ್ರು ಇವತ್ತು ರಫ್ತು ಮಾಡ್ತಾ ಇದ್ದಾರೆ. ಕಣ್ಣಿಲ್ವಾ ಅವರಿಗೆ? ಅವರಿಗೂ ಇವ್ರಿಗೂ ಏನಾದ್ರೂ ವ್ಯತ್ಯಾಸ ಕಾಣ್ತಾ ಇದೆಯಾ? ನಾಚಿಕೆ ಆಗ್ಬೇಕು ನಿಮಗೆ. ಹಣಕ್ಕೋಸ್ಕರವಾಗಿ ಹಣಕ್ಕೋಸ್ಕರವಾಗಿ ಗೋಮಾಂಸವನ್ನ ರಫ್ತು ಮಾಡುವಂತಹ ಹಿಂದೂಗಳು ನೀವು, ನಿಜಕ್ಕೂ ನಿಮಗೆ ನಾಚಿಕೆ ಆಗ್ಬೇಕು ನಿಮಗೆ. ನರೇಂದ್ರ ಮೋದಿಯವರು ಉದ್ದುದ್ದ ಭಾಷಣ ಮಾಡ್ತಾರೆ, ಉದ್ದುದ್ದ ಭಾಷಣ ಮಾಡ್ತಾರೆ. ಯಾಕೆ ಗೋಮಾಂಸ ರಫ್ತು ಮಾ ರಫ್ತನ್ನು ನಿಷೇಧ ಮಾಡೋದಕ್ಕಾಗಲ್ವಾ? ಗೋಹತ್ಯೆ ನಿಷೇಧ ಮಾಡೋದಕ್ಕಾಗಲ್ವಾ? ಮಾಡಿ, ದೇಶಾದ್ಯಂತ ಮಾಡಿ.
ಈಗ ಏನು ಆ ಆಕಳುಗಳನ್ನ ಇವ್ರು ಏನು ನೀಚತನದಿಂದ ಆ ಕೆಚ್ಚಲನ್ನ ಇದು ಮಾಡಿದಾರಲ್ಲ, ಅಂಥವನಿಗೆ ಜ ಬೇಲ್ ಕೊಡಬಾರ್ದ್ರಿ, ಬೇಲ್ ಕೊಡಬಾರ್ದು. ಅಂಥವರನ್ನ ಸಾರ್ವಜನಿಕವಾಗಿ ಅವರಿಗೆ ನೇಣಿಗೇರಿಸ್ಬೇಕು ಅವರು. ನಿಜಕ್ಕೂ ಆ ಪ್ರಕರಣವನ್ನ ಕೇಳ್ದಾಗಿಂದ ನೋಡ್ದಾಗಿಂದ ನಿಜಕ್ಕೂ ಮನಸ್ಸು ಬಹಳ ಕಳವಳ ಆಗ್ತಾ ಇದೆ. ತಡೆಯಲ್ಲ ರೀ, ಒಂದು ಸಣ್ಣ ನೋವನ್ನ ಮನುಷ್ಯ ತಡೆಯೋದಿಲ್ಲ, ಒಂದು ಇಂಜೆಕ್ಷನ್ ಹಾಕಿರುವಂಥ ನೋವು ತಡೆಯೋದಿಲ್ಲ. ಅಂಥವರು ಅಂತಹ ಪ್ರಾಣಿಯ ಆ ಕೆಚ್ಚಲಿಗೆ ಹಾಕಿ ಹಾಲು ಕುಡಿದಂಥ ಆ ಹಾಲನ್ನ ಕುಡಿದು ಬೆಳೆದಿರ್ತಾನೆ ಆ ಮನುಷ್ಯ. ಆ ಆಕಳು ಕೊಟ್ಟಂತ ಹಾಲನ್ನ ಕುಡಿದು ಅವನು ಬೆಳೆದಿರ್ತಾನೆ, ದಷ್ಟಪುಷ್ಟವಾಗಿದ್ದಾನೆ ಅವನು. ಅವನಿವತ್ತು ಆ ಕೆಚ್ಚಲಿಗೆ ಚಾಕು ಹಾಕ್ಬೇಕಾದ್ರೆ ಆಕಳು ಕೊಟ್ಟಂತಹ ಹಾಲನ್ನೇ ಬೆಳೆದಿರ್ತಾನೆ. ದಿನ ಆಕಳು ಕೊಟ್ಟಂತಹ ಹಾಲಿನಿಂದಲೇ ಕಾಫಿ ಕುಡಿತಾನೆ ಅವನು. ಧಿಕ್ಕಾರ ಇರಲಿ ಇಂಥ ಮನಸ್ಥಿತಿಗಳಿಗೆ, ಧಿಕ್ಕಾರ ಇರಲಿ ಇಂಥ ನೀಚ ಮನಸ್ಸುಗಳಿಗೆ, ಧಿಕ್ಕಾರವಿರಲಿ ಇಂಥ ದಿಕ್ ವಿಕೃತ ಮನಸ್ಸುಗಳಿಗೆ. ನಿಜಕ್ಕೂ ಇವರು ಮನುಷ್ಯರಾಗೋದಕ್ಕೆ ನಾಲಾಯಕ್, ಇವರು ನಾಲಾಯಕ್ಕು. ಹಿಂದೂ ಸಂಘಟನೆಗಳಲ್ಲಿ ಬಲಿಷ್ಠ ಏನೋ ಇಂಥ ಕ ಘಟನೆಗಳಾದಾಗ ಬೀದಿಗಿಳಿದು ಹೋರಾಟ ಮಾಡ್ತೀರಿ. ಸಂಘಟನೆಯ ಕೊರತೆ ನಿಮ್ಮದು. ಕೇಂದ್ರ ಸರ್ಕಾರವನ್ನು ಪ್ರಶ್ನೆ ಮಾಡೋಕ್ಕೆ ನಿಮ್ಮ ಕೆಲ ಶಕ್ತಿ ಇಲ್ಲ, ಉದ್ದುದ್ದ ಭಾಷಣ ಮಾಡ್ತೀರಿ. ಪ್ರ ಇದು ಆ ಪ್ರಕರಣ ಮುಚ್ಚೋದ್ಮೇಲೆ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೊಳ್ತೀರಿ. ನಿಜಕ್ಕೂ ನನ್ನ ಜೀವನದಲ್ಲಿ ಯಾವತ್ತೂ ಇಷ್ಟು ನೋವನ್ನು ನಾನು ಅನುಭವಿಸೇ ಇರಲಿಲ್ಲ ಮಾನಸಿಕವಾಗಿ. ಆ ಮೂರು ಆಕಳುಗಳ ಕತೆ ನೋಡಿದಾಗ ಬಹಳ ನೋವಾಯಿತು, ಬಹಳ ಅಸಹ್ಯವಾಯಿತು. ಇಂಥವರು ಭೂಮಿ ಮೇಲೆ ಇರೋದೇ ಇರಲೇ ಕೂಡ್ದು ಅನ್ನೋ ಒಂದು ಇದು ನಾವು ಆ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಇಂತಹ ದುರುಳರಿಗೆ ಒಳ್ಳೆಯ ಬುದ್ಧಿ ಕೊಡು, ಇಂತಹ ದುರುಳರಿಗೆ ಒಳ್ಳೆಯ ಬುದ್ಧಿ ಕೊಡು, ಇಂತಹ ವಿಕೃತ ಮನಸ್ಸುಗಳನ್ನ ಈ ಭೂಮಿ ಮೇಲೆ ಹುಟ್ಟಿಸ್ಲೇಬೇಡ ಅಂತೇಳಿ ನಾವು ಪ್ರಾರ್ಥನೆ ಮಾಡಬೇಕು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.